Hello guys, welcome back to my YouTube channel Energy Within You. ಎಲ್ಲರಿಗೂ ನಮಸ್ಕಾರ. ನಾರ್ಮಲಿ ಎರಡು ಥರ ಜನ ಇರ್ತಾರೆ, Category ಎ ಮತ್ತು Category ಬಿ. ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ ನೀವು ಯಾವ ಕ್ಯಾಟಗರಿ ಅಂತ. ಫಸ್ಟ್ ಆಫ್ ಆಲ್ thanks ಹೇಳ್ತೀನಿ. ನನ್ನ ಫ್ರೆಂಡ್ಸ್ ಒಂದು 5ರಿಂದ 6 ಜನ ನನಗೆ ಮೆಸೇಜ್ ಮಾಡಿದರು ದ್ಯಾಟ್ ಆ ಮೂರು ವಿಡಿಯೋ ನಾನು ಏನಾಗಲಿ ಅಪ್ಲೋಡ್ ಮಾಡಿದ್ದೀನಿ ಮುಂಚೆ, ತುಂಬ ಕ್ಲೀನಾಗಿದೆ, ತುಂಬ ಸಿಂಪಲಾಗಿದೆ, ಟಿಪ್ಸ್ ಚೆನ್ನಾಗಿ ಬರ್ತಿದೆ ಅಂತ ಹೇಳಿದ್ರು. ಅವ್ರಿಗೆಲ್ಲ thank you, because ಅವ್ರು ಈ ವಿಡಿಯೋ ನೋಡ್ತಿದ್ದಾರೆ ಅಂತ ನಂಗೆ ಗೊತ್ತು. Thank you so much. ಆ ಥರ ವರ್ಡ್ಸ್ ಕೇಳಿ ಖುಷಿ ಆಗುತ್ತೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಇದೇ ಇಂಟೆನ್ಷನಿಂದ. ನಾವು ಹೇಳೋ ಟಿಪ್ಸ್ ಯಾರಿಗಾದ್ರೂ ಒಬ್ರಿಗಾದ್ರೂ ಇಷ್ಟ ಆಗಿ ಅವ್ರು ಅದನ್ನು ಅಡಾಪ್ಟ್ ಮಾಡಿಕೊಂಡು ಅವ್ರು ಚೇಂಜ್ ಆಗಬೇಕು ಅಂತ ಅಷ್ಟೇ. ಸೊ ಕೆಲವ್ರಿಗೆ ಇದು ಇಷ್ಟ ಆಗ್ತಿದೆ ಅಂತೇಳಿ ನಂಗೆ ತುಂಬಾ ಖುಷಿ ಆಯಿತು. Thank you for that. Category A people ಬಗ್ಗೆ ಹೇಳ್ತೀನಿ. ಇವ್ರ ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂದರೆ, ಇವ್ರಿಗೆ ಸ್ವಲ್ಪ ಭಯ ಇರುತ್ತೆ ಹೆಲ್ತ್ ಅಂದರೆ. ಹೆಲ್ತ್ ಏನಾದರೂ ಕೆಟ್ಟರೆ ಏನಾಗ್ಬೋದು ಅನ್ನೋ ಒಂದು ಥಾಟ್ ಇರುತ್ತೆ. ಸೊ ಹಾಗಾಗಿ ಹೆಲ್ತ್ ಬಗ್ಗೆ ತುಂಬಾ ಕೇರ್ ಮಾಡ್ತಾ ಇರ್ತಾರೆ. ಆ್ಯಂಡ್ ವೇಟ್ ಬಗ್ಗೆ ಕೂಡ ಅಷ್ಟೇ. ಇವರು ಹೆಲ್ತಿಯಾಗೇ ಇರ್ತಾರೆ, ಬಟ್ ಮುಂದೆ ಅನ್ಹೆಲ್ತಿ ಆಗಬಾರ್ದು ಅಂತ ಈಗಲಿಂದನೇ ಹೆಲ್ತ್ ಟಿಪ್ಸ್ ಹುಡುಕ್ತಾ ಇರ್ತಾರೆ, ಹೆಲ್ತಿ ಫುಡ್ಸ್ ತಿಂತಿರ್ತಾರೆ, ಮತ್ತು ಬೇಸಿಕ್ ನಾಲೆಜ್ ತಿಳ್ಕೊತಾರೆ ಅಬೌಟ್ ಹೆಲ್ತ್ ಆಗಿರಲಿ, ಮತ್ತು ವೇಟ್ ಬಗ್ಗೆ ತಿಳ್ಕೊತಾರೆ. ಕ್ಯಾಲರೀಸ್ ಅಂದರೆ ಏನು, ಒಂದು ದಿನಕ್ಕೆ ಎಷ್ಟು ಊಟ ಮಾಡಬೇಕು ನಾವು, ನೀರು ಎಷ್ಟು ಕುಡಿಬೇಕು, ನಿದ್ದೆ ಎಷ್ಟು ಅವರ್ ಮಾಡಬೇಕು, ಇದೆಲ್ಲ ತಿಳ್ಕೊಂಡಿರ್ತಾರೆ ಮತ್ತು ಅದನ್ನು ಫಾಲೋ ಮಾಡ್ತಾರೆ. ಬರೀ ತಿಳ್ಕೊಂಡು ಸುಮ್ಮನೆ ಇರಲ್ಲ, because ಇವ್ರಿಗೆ ಹೆಲ್ತ್ ಬಗ್ಗೆ ಗೊತ್ತಿರೋದ್ರಿಂದ ಇದನ್ನು ಫಾಲೋ ಮಾಡ್ತಾರೆ. ಮತ್ತು ಲೈಫಲ್ಲಿ ಏನಾದರೂ ಅಚೀವ್ ಮಾಡಬೇಕು, ಏನಾದರೂ ಅಚೀವ್ ಮಾಡಬೇಕಂದ್ರೆ ಫಸ್ಟ್ ಹೆಲ್ತ್ ಇಂಪಾರ್ಟೆಂಟ್ ಅಂತ ಇವ್ರ ತಲೆಯಲ್ಲಿರುತ್ತೆ. ಹುಟ್ಟಿದೀವಿ, ಹೆಂಗೋ ಒಂದಿನ ಸಾಯ್ತೀವಿ ಅಂತ ಎಲ್ಲರಿಗೂ ಗೊತ್ತು, ಬಟ್ ಸಾಯೋ ಟೈಮಲ್ಲಿ ಯಾವ ಥರ ಇರ್ತೀವಿ ಅನ್ನೋದು ಕೂಡ ತುಂಬ important. Category A people strong mindset ಇರುತ್ತೆ, ಏನಾದರೂ ಮಾಡಿ ಹೆಲ್ತ್ ಚೆನ್ನಾಗಿ ಮಾಡ್ಕೊಳ್ಳೇಬೇಕು ಅಂತ ಟ್ರೈ ಮಾಡ್ತಾ ಇರ್ತಾರೆ. ಇವರೆಲ್ಲ category A people. And ನಾವು Category ಬಿ. ಇವ್ರಿಗೆ ಹೆಲ್ತ್ ಬಗ್ಗೆ ಭಯನೇ ಇರಲ್ಲ. ಏನೋ ಹುಟ್ಟಿದೀವಿ, ಹೆಂಗೋ ಸಾಯ್ತೀವಿ, ಏನಕ್ಕೆ ತಲೆ ಕೆಡಿಸ್ಕೋಬೇಕು, ಆರಾಮಾಗಿ ತಿನ್ಕೊಂಡಿರೋಣ, ದಪ್ಪ ಆದರೂ ಪರವಾಗಿಲ್ಲ, ಹೆಲ್ತ್ ಕೆಟ್ಟರೆ ಏನಾಗುತ್ತೆ, ಅಬ್ಬಬ್ಬಾ ಅಂದರೆ BP ಬರ್ಬೋದು, ಇಲ್ಲ ಡಯಾಬಿಟೀಸ್ ಬರ್ಬೋದು, ಮೆಡಿಸಿನ್ಸ್ ತೊಗೊಂಡ್ರೆ ಆಯಿತು, ಹೆಂಗೋ ಲೈಫ್ ಲೀಡ್ ಮಾಡ್ಬೋದು. ಆ್ಯಂಡ್ ಫೈನಲ್ ಸ್ಟೇಜ್ ಏನಾಗುತ್ತೆ, ಬೆಡ್ ಮೇಲೆ ಮಲಗಿರ್ತೀವಿ, ಯಾರೊಬ್ರು ಇರ್ತಾರೆ ನೋಡ್ಕೋತಾರೆ ನನ್ನ, ಈ ಥರ ಮೈಂಡ್ ಸೆಟ್ ಇರುತ್ತೆ. ಇವ್ರಿಗೆ ಯಾರೇ ಏನೇ ಹೇಳಿದ್ರು ಅರ್ಥ ಆಗಲ್ಲ. ಯಾರಾದರೂ ಬಂದ್ಬಿಟ್ಟು ನೀನು ಸಣ್ಣ ಆಗು, ದಪ್ಪ ಇದೆಯಾ ಅಂತಂದರೆ ಅವ್ರಿಗೆ ಕೋಪ ಬರುತ್ತೆ, ನಾನೇನು ಇವ್ರ ಮನೆ ಅಕ್ಕಿ ತಿಂತಿದ್ದೀನಾ, ಇವ್ರು ಯಾಕೆ ನಂಗೆ ಹೇಳಬೇಕು, ಈ ಥರ ಮೈಂಡ್ ಸೆಟ್ ಇರುತ್ತೆ. ಹೇಳೋರು ಎಷ್ಟು ಒಳ್ಳೆ ಮನಸ್ಸಿಂದ ಹೇಳ್ತಾ ಇರ್ತಾರೆ, ಯಾಕೆ ಅವ್ರು ಹೇಳ್ತಾರೆ, ಓಕೆ ನಾನು ವೇಟ್ ಲಾಸ್ ಆದರೆ ನನಗೆ ಅಲ್ವಾ ಹೆಲ್ಪ್ ಆಗೋದು, ಈ ಥರ ಅವರು ಯೋಚನೆ ಮಾಡಲ್ಲ. ಅವ್ರಿಗೆ ಆಸೆನೇ ಇರಲ್ಲ ಚೆನ್ನಾಗಾಗಬೇಕು, ಹೆಲ್ತಿಯಾಗಿರಬೇಕು, ನಾನು ಕೂಡ ವೇಟ್ ಲಾಸ್ ಆಗಬೇಕು, ಈ ಥರ ಒಂದು ಸ್ವಲ್ಪನೂ ಅವ್ರಿಗೆ ಇಷ್ಟ ಇರಲ್ಲ. ಅವ್ರ ಮೈಂಡ್ಸೆಟ್ನ ಅವ್ರು ಚೇಂಜ್ ಮಾಡ್ಕೊಳ್ಳೋಕ್ಕೆ ಅವರೇ ರೆಡಿ ಇರಲ್ಲ. ಸೊ ಹಂಗಾಗಿ ಅವ್ರು ಚೇಂಜ್ ಆಗೋಕ್ಕೆ ಚಾನ್ಸೇ ಇಲ್ಲ. ನೀವು ಯಾವ ಕ್ಯಾಟಗರಿ ಅಂತ ನಿಮ್ಗಾಗಲೇ ಈಗ ಗೊತ್ತಾಗಿರುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ಫ್ಯಾಮಿಲಿ ಯಾವ ಕ್ಯಾಟಗರಿ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. Because ನೀವು Category ಎ ಇದ್ದು ನಿಮ್ಮ ಫ್ಯಾಮಿಲಿಲಿ ಎಲ್ಲರೂ Category ಬಿ ಇದ್ದರೆ ನಿಮ್ಮನ್ನ ಬೇಗ Category ಬಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ ಅವರು. ಇನ್ ಫ್ರೆಂಡ್ಸ್ ಗ್ರೂಪಲ್ಲೂ ಅಷ್ಟೇ, ಅವರೆಲ್ಲರೂ ಏನೋ ಜಂಕ್ ತಿನ್ನೋಕೆ ಹೋಗ್ತಾ ಇರ್ತಾರೆ, ನೀವು ಮಾತ್ರ ಹೆಲ್ತಿ ಫುಡ್ ತಿನ್ನಬೇಕು, ಎಳ್ನೀರು ಕುಡಿಬೇಕು, ಈ ಥರ ಚಾಯ್ಸ್ ಮಾಡ್ತಾ ಇದ್ದರೆ ಆಗ ನಿಮ್ಗೆ ಏನು ಅನಿಸುತ್ತೆ, ಆಡ್ ಅಂತ ಫೀಲ್ ಆಗುತ್ತೆ. ಆ್ಯಂಡ್ ನೀವು Category ಬಿ ಆಗ್ಬಿಡ್ತೀರಾ ಬೇಗನೆ, correct? So it's very important ನೀವು ಯಾವ ಕ್ಯಾಟಗರಿ ಮತ್ತು ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಯಾವ ಕ್ಯಾಟಗರಿ ಅಂತ. ಯಾರೆಲ್ಲ Category ಬಿಯಿಂದ ಹೇಗೆ ಬರ್ತೀರಾ ನೋಡಿ, ಯೋಚನೆ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ತುಂಬ ಜನ ಇರ್ತಾರೆ, ಅವ್ರು Category ಬಿ ಇರ್ತಾರೆ, ಟ್ರೈ ಮಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ಆಗ್ತಾ ಇರಲ್ಲ Category ಹೇಗೆ ಬರೋಕ್ಕೆ. ಸೊ ಅವ್ರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ ಆ್ಯಂಡ್ ಕೇಳಿ, ನೀವು ನಿಜವಾಗ್ಲೂ Category ಏನಾ ಬಿನಾ ಅಂತ ಅವ್ರನ್ನ ಕ್ವೆಶನ್ ಮಾಡಿ. ಅವಾಗ ನಿಮಗೆ ಗೊತ್ತಾಗುತ್ತೆ ನೀವು ಯಾವ ಸರ್ಕಲಲ್ಲಿ ಇದ್ದೀರಾ ಅಂತ. ಹೆಲ್ತ್ ಅನ್ನೋದು ನಾಳೆ ಡಿಸೈಡ್ ಮಾಡೋದಲ್ಲ, ಇವತ್ತು ನೀವು ಚಾಯ್ಸ್ ಮಾಡಬೇಕು.
ಏನೋ ಏಜ್ ಆದಮೇಲೆ ನೋಡ್ಕೊಳ್ಳೋಣ ಫ್ಯೂಚರಲ್ಲಿ, ಈ ಥರ ಯಾವತ್ತೂ ಯೋಚನೆ ಮಾಡಬೇಡಿ. ಯಾಕಂದರೆ ನೀವೇ ನಿಮ್ಮ ಮನೇಲಿ ನೋಡ್ತಾ ಇರ್ತೀರಾ, ನಿಮ್ಮ ಪೇರೆಂಟ್ಸ್ ಯಾವತ್ತೂ ಮೆಡಿಸಿನ್ ಫ್ರೀ ಲೈಫ್ ಲೀಡ್ ಮಾಡೇ ಇರಲ್ಲ. ಯಾವುದಕ್ಕಾದ್ರೂ ಮೆಡಿಸಿನ್ ತೊಗೋತಾನೆ ಇರ್ತಾರೆ. ಅವ್ರ ಸ್ಟ್ರಗಲ್ ನೀವು ನೋಡ್ತಿರ್ತೀರಾ. ಮತ್ತು ಅವರಿಗೆ ತುಂಬ ಇಷ್ಟ ಆಗಿರೋ ಫುಡ್ ಏನಾದರೂ ಇರುತ್ತೆ, ಅದು ತಿನ್ನೋಕ್ಕಾಗಲ್ಲ ಅವ್ರಿಗೆ. ಈ ಥರ ಲೈಫ್ ನೀವು ಲೀಡ್ ಮಾಡಬೇಕಾ ಅಥವಾ ಆ ಚೈನ್ನ ನೀವು ಬ್ರೇಕ್ ಮಾಡಬೇಕಾ? ಅಂದರೆ ಫ್ಯಾಮಿಲಿಯಿಂದ ಫ್ಯಾಮಿಲಿಗೆ. ಕೆಲವರು ಹೇಳ್ತಾ ಇರ್ತಾರೆ, ಎಲ್ಲ ಜೀನ್ಸಿಂದನೇ ಬಂದಿರೋದು ಕಾಯಿಲೆ, ಅವ್ರ ತಾತಂಗಿತ್ತು ಅದಕ್ಕೆ ಇವ್ರಿಗೆ ಬಂತು ಅಂತ. ಬಟ್ ಆ್ಯಕ್ಚುಲಿ ಇದನ್ನೆಲ್ಲ ನೀವು ಲೈಫ್ ಸ್ಟೈಲ್ ಕರೆಕ್ಷನ್ ಮಾಡಿಕೊಂಡು ಎಲ್ಲ ನಾರ್ಮಲ್ ಇಟ್ಕೋಬೋದು ನಿಮ್ಮ ಬ್ಲಡ್ ಪ್ಯಾರಾಮೀಟರ್ಸ್ನ. ಸೊ ನೀವು ಇದನ್ನು ಬ್ರೇಕ್ ಮಾಡಲೇಬೇಕು ಆ ಚೈನ್ನ. ಯಾರೆಲ್ಲ ಹೇಳ್ತಿರ್ತೀರಲ್ವ, ಫ್ಯೂಚರಲ್ಲಿ ನೋಡ್ಕೊಳ್ಳೋಣ, ಏನಾದರೂ ಆದರೆ ಹೆಲ್ತ್ ಕೆಟ್ಟರೆ ನೋಡೋಣ ಮುಂದೆ, ಇವಾಗ ಆರಾಮಾಗಿ ಬಿಂದಾಸಾಗಿರೋಣ ಅಂತ. ಬಟ್ ಅವ್ರಿಗೆಲ್ಲ ಈ ಸ್ಟೋರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಫೋಟೋ ನೋಡಿದ್ರೆ ನಿಮ್ಗೆ ಏನಾದರೂ ಅರ್ಥ ಆಯ್ತಾ? ಆ ಬೆಕ್ಕಿಗೆ ಕಾಣಿಸ್ತಾ ಇರೋದು ಕೇವಲ ಹಾವಿಂದು ಬಾಲ ಮಾತ್ರ. ಆ ಬೆಕ್ಕು ಅನ್ಕೊಂಡಿರೋದು ಇದು ಇಲಿ ಬಾಲ ಅಂತ. ಅದು ಆಟ ಆಡ್ತಾ ಇದೆ ಆರಾಮಾಗಿ. ಇದಕ್ಕೇನಾದರೂ ಮುಂಚೆನೇ ಇದು ಹಾವು ಅಂತ ಗೊತ್ತಿದ್ರೆ ಆ ಕಡೆ ಹೋಗ್ತಾನೆ ಇರಲಿಲ್ಲ ಬೆಕ್ಕು. ಆ ಹಾವೇನಾದರೂ ಈ ಬೆಕ್ಕನ್ನ ನೋಡಿದ್ರೆ ಸುಮ್ಮನೆ ಬಿಡುತ್ತಾ? ಇಲ್ಲ. ಆ ಬೆಕ್ಕಿಗೆ ಅಪಾಯದ ಅರಿವೇ ಇಲ್ಲ. ಅದೇ ಥರ ನಾವು ಅಷ್ಟೇ, ಲೈಫಲ್ಲಿ ತುಂಬಾ ಬ್ಯುಸಿಯಾಗಿ ಹೋಗ್ತೀವಿ. ಹೆಲ್ತ್ ಏನೇ ಪ್ರಾಬ್ಲಮ್ ಆದ್ರೂ ತುಂಬ ಚಿಕ್ಕದಂತ ಕಾಣಿಸ್ತಾ ಇರುತ್ತೆ. ಯಾವಾಗ ತುಂಬ ದೊಡ್ಡದಾಗುತ್ತೋ ಅವಾಗ ಮಾತ್ರ ನಮಗೆ ಭಯ ಆಗೋದು. ಅದಕ್ಕೋಸ್ಕರ ಹೆಲ್ತ್ ಬಗ್ಗೆ ಬೇಗ ಕಾಳಜಿ ವಹಿಸಿ. ನೀವು ನಿಮ್ಮ ಫ್ಯಾಮಿಲಿ ಹೆಲ್ತಿಯಾಗಿರೋಕ್ಕೆ ಏನೇನು ಮಾಡಬೇಕು ಅಂತ ನೋಡಿ ಯೋಚನೆ ಮಾಡಿ. ನಾನಂತೂ Category ಎ ಆ್ಯಂಡ್ ನಮ್ಮ ಫ್ಯಾಮಿಲಿ ಕೂಡ. ಆ್ಯಂಡ್ ನೀವು ಯಾವ ಕ್ಯಾಟಗರಿ, ನಿಮ್ಮ ಫ್ಯಾಮಿಲಿ ಯಾವ ಕ್ಯಾಟಗರಿ ಅಂತ ಕಮೆಂಟ್ ಮಾಡಿ. Thank you for watching this video. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಕಳಿಸ್ಬಿಟ್ಟು ಕೇಳಿ ಯಾವ ಕ್ಯಾಟಗರಿ ನೀವು ಅಂತ.